ಮೊದಲಿಗೆ ಇವರಿಬ್ರಿಗೆ thanks ಹೇಳ್ತೀನಿ. ನಮ್ಮ ಹುಡುಗ ಅಂತ ಗೊತ್ತಾಗಿದ ತಕ್ಷಣ ಪ್ರೋಗ್ರಾಮ್ ಬರೋಕೆ ಒಪ್ಕೊಂಡು. ಸೊ ತುಂಬ ಧನ್ಯವಾದಗಳು. ಅಂದರೆ ಡೈರೆಕ್ಟರ್ ಗೊತ್ತಿರ್ತಾರೆ, ಅಸಿಸ್ಟೆಂಟ್ ಡೈರೆಕ್ಟರ್ ಒಬ್ಬ ಡೈರೆಕ್ಟ್ ಆಗ್ತಾನೆ ಅಂದರೆ ಅದು ಎಂಥ ಕಷ್ಟದ ಇದು ಅಂತ. ಆ, ಅದು ಬಿಟ್ಟು ಹೇಳೋದಾದ್ರೆ ಪ್ರಮೋದ್ ಸಿಂಪಲ್ ಆನ್ ಲವ್ ಸ್ಟೋರಿಗೆ ರೋಸ್ ಇಟ್ಕೊಂಬಂದಿದ್ದ ನನಗೆ ಕೊಡೋಕ್ಕೆ. ನಾನು ಯಾರು ಹುಡುಗ ಬಂದು ಅವ್ನು ಪ್ರಪೋಸ್ ಮಾಡೋಕ್ಕೆ ಅಂತ ಅನ್ಕೊಂಡಿದ್ದೆ. ಸೊ ಆಮೇಲೆ ನಮ್ಮ ಏರಿಯಾದವನು ಅಂತ ಗೊತ್ತಾಯ್ತು. ಅದಾದ್ಮೇಲೆ ಟಚಲ್ಲೇ ಇದ್ದು ಆಮೇಲೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಮಾಡ್ದ. ಇನ್ನೊಂದು ಶಾಕಿಂಗ್ ವಿಷಯ ಏನಂದ್ರೆ, Ranjith ಹೀರೋ ಏನಿದ್ದಾರೆ, ಇವನು ಕೂಡ ನನಗೆ ಅಸಿಸ್ಟೆಂಟ್ ಡೈರೆಕ್ಟರ್. ಚಮಕ್ ಫಿಲಮ್ ಅವನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದ. ಬಟ್ ಇವನು ಹಾರ್ಡ್ ವರ್ಕ್ ಮಾಡೋನು, ಅವನ ಹಾರ್ಡ್ ವರ್ಕ್ ಮಾಡಿರೋ ಹತ್ರ ಶೋ ಕೊಡೋನು. ಅವಾಗ ಗೊತ್ತಾಗೋದು ಈ ಪೀಸ್ ಯಾಕೋ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ವೇಲ್ಲ ಅಂತ, ಹೀರೋ ಮೆಟೀರಿಯಲ್ ಇದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ವೇಲ್ಲ ಅಂತ ಆಗ್ಲೇ ಗೊತ್ತಾಗೋದು.
Hero hero material ಅಂತ.
ಆಮೇಲೆ ಇವ್ರು ಶಾರ್ಟ್ ಮೂವೀಸ್ ಮಾಡ್ತಿದ್ರು, ಅವಾಗ ಗೊತ್ತಾಯ್ತು ಅವನು ಆರ್ಟಿಸ್ಟ್ ಆಗ್ತಾ ಇದ್ದಾನೆ ಅಂತ. ಬಟ್ ನನ್ನ ಹತ್ರ ಹೇಳ್ಕೊಂಡಿರ್ಲಿಲ್ಲ ಯಾವತ್ತೂ ನಾನು ಆರ್ಟಿಸ್ಟ್ ಅಂತ. ಬಟ್ ಆಮೇಲೆ ಗೊತ್ತಾಗ್ತಿತ್ತು. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾನೆ. ನಾನೊಂದಷ್ಟು ಫುಟೇಜಸ್ ಎಲ್ಲ ನೋಡಿದ್ದೀನಿ ಮುಂಚೆನೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಅದು ಬಿಟ್ಟು ಲಿರಿಸಿಸ್ಟ್ ಬಜಾರಲ್ಲಿ ಒಂದು ಮಸಣ ಸೇರೋಯ್ತು ಅಂತ ಒಂದು ಪ್ಯಾಥೋ ಸಾಂಗ್ ಬರ್ದಿದ್ದ ಪ್ರಮೋದು. ಈ ಈ ಫಿಲಮ್ ಫುಟೇಜಸ್ ನಾನು ನೋಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಬಟ್ ನಾವೆಲ್ಲ ಅದೇ ಮಾತಾಡ್ಕೊಂಡು, ನಾವೆಷ್ಟು ಲಕ್ಕಿ ಇದ್ದೋ ಅಂದ್ರೆ ಜನ ನಮ್ಗೆ ಉಗಿಯಕ್ಕಾದ್ರೂ ಥಿಯೇಟರ್ ಬರೋರು, ಬಂದು ಏ ಸರಿ ಇಲ್ಲ ಅಂತ ಹೇಳೋರು. ಇವತ್ತು ಚೆನ್ನಾಗಿದೆ ಅಂದ್ರೆ ಹೊಗಳಕ್ಕೂ ಬರ್ತಿಲ್ಲ ಜನ ಥಿಯೇಟರ್ಗೆ, ಅದೇನು ಅಂತ ಗೊತ್ತಿಲ್ಲ. ನಾವು ಕೋವಿಡ್ ಆದ್ಮೇಲೆ ಅನ್ಕೊಂಡು ಓ ಟಿ ಟಿ ರೈಟರ್ಸ್ಗೆಲ್ಲ ಬ್ಲೆಸ್ಡ್ ಆಗುತ್ತೆ. ಸೊ ನಾವು ಅನ್ಕೊಂಡಿದ್ದ ಕಂಟೆಂಟ್ ಎಲ್ಲ ಮೋಸ್ಟ್ಲಿ ಮಾಡ್ಬೋದು. ಸೊ ಅದರಲ್ಲಿ ಬಟ್ ಉಲ್ಟಾ ಆಗೋಯ್ತು ಈಗ, ಏ ಓ ಟಿ ಟಿ ನೋಡ್ಕೊತೀವಿ ಬಿಡು ಅಂತ. ಈಗ ನನ್ನ ಮೂವಿ ಹೋಗಿದೆ ಟಿ ವಿ ರೇಟ್ಸು ಮತ್ತೆ ಓ ಟಿ ಟಿ ರೇಟ್ಸು ಒಂದು ಸರಳ ಪ್ರೇಮಕತೆ. ಬಟ್ ನನ್ಗೆ ಹೇಳಕ್ ಭಯ, ಹೇಳಿದ್ರೆ ಅಲ್ಲಿ ಬರುತ್ತಲ್ಲ ಅಂತ ಆಲ್ರೆಡಿ ಫಿಕ್ಸ್ ಆಗ್ತಾರೆ. ಸೊ ಜನ ಥಿಯೇಟ್ರಿಗೆ ಬರ್ಲಿ ಅಂದ್ಬಿಟ್ಟು ಇನ್ನೂ ಆಗಿಲ್ಲ ಇನ್ನೂ ಆಗಿಲ್ಲ ಅಂದೇನೂ ಆಗಿಲ್ಲ ಬಿಸ್ನೆಸ್ ಅಂತ ಹೇಳ್ಕೊಂಡು ಹೊರಡ್ತಾ ಇದೀವಿ. ಸೊ ಈ ರೀತಿ ಆಗ್ಬಿಟ್ಟಿದೆ. ಬಟ್ ಅಫ್ಕೋರ್ಸ್ ಒಂದು ಟ್ರೆಂಡಿಂಗ್ ಹಾಗೆ ಆಗುತ್ತೆ, ಯಾವುದೋ ಒಂದು ಬ್ಯಾಡ್ ಫೇಸಲ್ಲಿ ಇದೀವಿ ಅಷ್ಟೇ, ಮತ್ತೆ ಅದೊಂದು ಸರಿ ಹೋಗಿ ಹೋಗುತ್ತೆ. ಪ್ರತಿಯೊಬ್ಬರು ಸಿನಿಮಾನು ಕನ್ನಡಿಗರು ಬಂದು ನೋಡ್ತಾರೆ ಅಂತ. ಅದಕ್ಕೆ ಈಗ ಮೂರು ಮಲಯಾಳಂ ಮೂವಿ ಚೆನ್ನಾಗಿ ಓದ್ತಿದೆ, ಅದಕ್ಕೆ ಉದಾಹರಣೆ ಚೆನ್ನಾಗಿ ನೋಡ್ತಾರೆ ಅಂತ. ಸೊ ಅದೇ ಎಲ್ಲರೂ ಮಾಧ್ಯಮ ಮೂಲಕ ಕೇಳ್ಕೊಳ್ಳೋದಿಷ್ಟೇ, ಹೊಸಬ್ರನ್ನ ಬಂದು ಪ್ರೋತ್ಸಾಹಿಸಿ. ಅಂದ್ರೆ ಅಫ್ಕೋರ್ಸ್ ನೀವೊಂದಷ್ಟು ವಿಜುವಲ್ಸ್ ನೋಡ್ತೀರಾ, ನೋಡಿದ್ಮೇಲೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ಥಿಯೇಟ್ರಿಗೆ ಬನ್ನಿ, ಥಿಯೇಟ್ರಿಗೆ ಬಂದು ನೋಡಿ ಪ್ರೋತ್ಸಾಹಿಸಿ. ಇನ್ನು ಇಡೀ ಟೀಮ್ಗೆ ಮತ್ತೆ ಮುದ್ದ ಕಾಣ್ತಾ ಇದ್ರು ಇಬ್ರು ಆರ್ಟಿಸ್ಟ್ಗಳು, ಮತ್ತೆ ಕೊಪ್ಪ ರಘು ಸರ್, ಧರ್ಮಣ್ಣ, ರಂಗಣ್ಣ ರಘು ಸರ್, ಸೊ ಶಾಕಾಹಾರಿ ರಘು ಅವರು, ಈಗ ಪ್ರತಿಯೊಬ್ಬರು ಇರೋದ್ರಿಂದ ಸೊ ಹ್ಯೂಜ್ ಆಗಿ ಕಾಣ್ತಿದ್ದಾರೆ ನಮ್ಮ ಎಲ್ಲರೂ. ಸೊ ಬಂದು ನೋಡಿ ಪ್ರೋತ್ಸಾಹಿಸಿ. Thank you.
ಅಲ್ಲ ಈಗ.